ಬಿಗ್ ಬಾಸ್ ಕನ್ನಡ ಸೀಸನ್ 12 3 ವಾರ ಕಳೆದು ನಾಲ್ಕನೇ ವಾರಕ್ಕೆ ಕಾಲಿಟ್ಟಿದೆ. ನಾಲ್ಕನೇ ವಾರಕ್ಕೆ ಬಿಗ್ ಬಾಸ್ ಮನೆಯ ಮೊದಲ ಕ್ಯಾಪ್ಟನ್ ಅನ್ನ ಆಯ್ಕೆ ಮಾಡಲು ಬಿಗ್ ಬಾಸ್ ಕ್ಯಾಪ್ಟನ್ಸಿ ಟಾಸ್ಕ್ ಒಂದರನ್ನ ಸ್ಪರ್ಧಿಗಳಿಗೆ ಕೊಟ್ಟಿದ್ದರು. ಈ ಒಂದು ಟಾಸ್ಕ್ನಲ್ಲಿ ಅಶ್ವಿನಿ ಗೌಡ ಹಾಗೂ ಕಾಕ್ರೋಚ್ ಅನ್ನ ಹೊರತುಪಡಿಸಿ ಮನೆಯಲ್ಲಿ ಇರುವ ಉಳಿದ ಸ್ಪರ್ಧಿಗಳು ಭಾಗವಹಿಸಿದ್ದರು. ಇದರಲ್ಲಿ ಮೂರು ತಂಡವಿದ್ದು, ಒಂದು ತಂಡದ ನಾಯಕ Raghu ಆದರೆ ಎರಡನೇ ತಂಡದ ನಾಯಕ ಸೂರಜ್ ಸಿಂಗ್ ಅವರು ಇದ್ದಾರೆ. ಇನ್ನು ಮೂರನೇ ತಂಡದ ನಾಯಕಿ ರಿಷಾ ಗೌಡ ಆಗಿದ್ದಾರೆ. ಹೀಗಿರುವಾಗ ಬಿಗ್ ಬಾಸ್ ನಿನ್ನೆ ನಡೆದ ಎಪಿಸೋಡ್ನಲ್ಲಿ ಮೂರು ಜನ ತಂಡದ ನಾಯಕರಿಗೆ ಸೂಪರ್ ಪವರ್ ಅನ್ನ ಕೊಟ್ಟಿದ್ರು. ಈ ಸೂಪರ್ ಪವರ್ ಅನ್ನ ಬಳಸಿ Raghu ಹಾಗೂ ರಿಷಾ ಗೌಡ ಅವರು ನೇರವಾಗಿ ಕ್ಯಾಪ್ಟನ್ಸಿ ಓಟಕ್ಕೆ ಆಯ್ಕೆಯಾಗಿದ್ದಾರೆ. ಇನ್ನು ಸೂರಜ್ ಸಿಂಗ್ ಅವರು ತನ್ನ ತಂಡಕ್ಕೋಸ್ಕರ ಈ ಒಂದು ಸೂಪರ್ ಪವರ್ ಅನ್ನ ಬಳಸದೆ ಬಿಗ್ ಬಾಸ್ ಮನೆಯ ರಿಯಲ್ ಹೀರೋ ಎಂದು ಹೆಸರನ್ನ ಗಳಿಸಿದ್ದಾರೆ. ಈ ಒಂದು ಕ್ಯಾಪ್ಟನ್ಸಿ ಟಾಸ್ಕ್ ವಿಚಾರವಾಗಿ ಮನೆಯಲ್ಲಿ ನಿನ್ನೆ ದೊಡ್ಡ ಜಗಳವೇ ನಡೆದಿದೆ. ಸೆಲ್ಫಿಶ್ ಆಗಿ ಥಿಂಕ್ ಮಾಡುವ Raghu ಹಾಗೂ ರಿಷಾ ಗೌಡ ಅವರಿಗೆ ಮನೆಯಲ್ಲಿರುವ ಸ್ಪರ್ಧಿಗಳು ಫುಲ್ ಗ್ರಹಚಾರ ಬಿಡಿಸಿದ್ದಾರೆ. ಹೀಗಿರುವಾಗ ಇಂದು ನಡೆದ ಕ್ಯಾಪ್ಟನ್ಸಿ ಟಾಸ್ಕ್ನಲ್ಲಿ ಕೇವಲ Raghu ಹಾಗೂ ರಿಷಾ ಗೌಡ ಅವರು ಭಾಗವಹಿಸಿದ್ದು, ಈ ಒಂದು ಟಾಸ್ಕ್ ಅಲ್ಲಿ ಯಾರು ವಿನ್ ಆಗ್ತಾರೆ, ಯಾವ ಒಂದು ಟಾಸ್ಕ್ ಅನ್ನ ಬಿಗ್ ಬಾಸ್ Raghu ಹಾಗೂ ರಿಷಾ ಗೌಡ ಅವರಿಗೆ ಕೊಟ್ಟಿದ್ದಾರೆ ಎನ್ನುವ ವಿಚಾರವನ್ನ ತಿಳಿಸ್ಕೊಡ್ತೀನಿ. ಅದಕ್ಕೂ ಮುನ್ನ ಕನ್ನಡ ಬಿಗ್ ಬಾಸ್ ಸೀಸನ್ 12ರ ಪ್ರತಿಯೊಂದು ಅಪ್ಡೇಟ್ಸ್ಗಳಿಗಾಗಿ ಈ ಕೂಡಲೇ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ. ಹೌದು, ಇಂದು ನಡೆದ ಕ್ಯಾಪ್ಟನ್ಸಿ ಟಾಸ್ಕ್ನಲ್ಲಿ Raghu ಹಾಗೂ ರಿಷಾ ಗೌಡ ಅವರು ಭಾಗವಹಿಸಿದ್ದು, ಈ ಒಂದು ಟಾಸ್ಕ್ನ ನಿಯಮವೇನೆಂದರೆ ಆಕ್ಟಿವಿಟಿ ರೂಮ್ನಲ್ಲಿ ಕಗ್ಗತ್ತಲಿನ ವಾತಾವರಣ ಸೃಷ್ಟಿ ಮಾಡಿ ತನ್ನ ಹೆಸರಿನ ಅಕ್ಷರವನ್ನ ಹುಡುಕಿ ಅದನ್ನ ಕ್ರಮಬದ್ಧವಾಗಿ ಜೋಡಿಸಬೇಕು. ಯಾರು ಮೊದಲು ಜೋಡಿಸ್ತಾರೋ ಅವರು ಈ ಒಂದು ಟಾಸ್ಕ್ ಅಲ್ಲಿ ವಿಜೇತರಾಗಿ ಬಿಗ್ ಬಾಸ್ ಸೀಸನ್ 12ರ ಮೊಟ್ಟ ಮೊದಲ ಕ್ಯಾಪ್ಟನ್ ಆಗಿ ಹೊರಹೊಮ್ಮುತ್ತಾರೆ. ಹೀಗಿರುವಾಗ ರಿಷಾ ಗೌಡ ಹಾಗೂ Raghu ಅವರು ಬಿಗ್ ಬಾಸ್ ಕೊಡುವಂತಹ ಟಾಸ್ಕ್ ಅನ್ನ ನಿಯಮಬದ್ಧವಾಗಿ ಪೂರ್ಣಗೊಳಿಸಿ Raghu ಅವರು ಈ ಒಂದು ಟಾಸ್ಕ್ ಅನ್ನ ವಿಜೇತರಾಗಿದ್ದಾರೆ. ಹೌದು, Raghu ಅವರು ಈ ಸೀಸನ್ನ ಮೊಟ್ಟ ಮೊದಲ ಕ್ಯಾಪ್ಟನ್ ಆಗಿ ಹೊರಹೊಮ್ಮಿದ್ದು ಇವರಿಗೆ ಸೂಪರ್ ಪವರ್ ಒಂದು ದೊರಕಿದೆ. ವೈಲ್ಡ್ ಕಾರ್ಡ್ ಮೂಲಕ ಎಂಟ್ರಿ ಕೊಟ್ಟ Raghu ಮೊದಲ ವಾರ ಇಮ್ಯುನಿಟಿಯನ್ನ ಪಡೆದಿರು. ಇದೀಗ ಮನೆ ಕ್ಯಾಪ್ಟನ್ ಆಗಿದ್ದರಿಂದ ಮತ್ತೊಂದು ವಾರ ಇಮ್ಯುನಿಟಿಯನ್ನ ಪಡೆದು ಐದನೇ ವಾರದ ಕ್ಯಾಪ್ಟನ್ಸಿ ಟಾಸ್ಕಲ್ಲೂ ಕೂಡ ನೇರವಾಗಿ ಆಯ್ಕೆಯಾಗಿದ್ದಾರೆ. ಹೀಗಾಗಿ 3 ವಾರದ ಕಾಲ Raghu ಅವರು ಬಿಗ್ ಬಾಸ್ ಮನೆಯಲ್ಲಿ ಸೇಫ್ ಆಗಿಯೇ ಇರ್ತಾರೆ. ಇದು ಬಿಗ್ ಬಾಸ್ ಮೊದಲ ಕ್ಯಾಪ್ಟನ್ ಆಗುವ ಸ್ಪರ್ಧಿಗೆ ಕೊಟ್ಟಂತಹ ಸೂಪರ್ ಪವರ್ ಆಗಿದೆ. ಇನ್ನು ನಿಮ್ಮ ಪ್ರಕಾರ ಈ ವಾರದ ಕ್ಯಾಪ್ಟನ್ ಯಾರಾಗಬೇಕಾಗಿತ್ತು? ತಪ್ಪದೇ ಕಮೆಂಟ್ಸ್ ಮೂಲಕ ತಿಳಿಸಿ. ಇನ್ನಷ್ಟು ಕನ್ನಡ ಬಿಗ್ ಬಾಸ್ ಸೀಸನ್ 12ರ ಪ್ರತಿಯೊಂದು ಅಪ್ಡೇಟ್ಸ್ಗಳಿಗಾಗಿ ಈ ಕೂಡಲೇ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಆಗಿ.